ವೀರಶಂಭೋಮಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಘನ ಪ್ರಭಾಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭವಿ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯ welcome ಶಿವ. ಈಗಾಗಲೇ ಶ್ರಾವಣ ಮಾಸದ ಪ್ರಯುಕ್ತ ದೇವಲಾಪುರ ಗುರುಮಲ್ಲೇಶ್ವರ ಶಾಖಾ ಮಠದಲ್ಲಿ ನೆರವೇರಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಕೂಡ ನಮ್ಮ DS ಗುರು ಅವರು ಹಾಗೂ ಕುಮಾರಸ್ವಾಮಿಯವರು, ಶ್ರೀಮತಿ ಕುಮಾರಸ್ವಾಮಿಯವರು ಎಲ್ಲರೂ ಕೂಡ ಸಾಕಷ್ಟು ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಈ ಶ್ರಾವಣ ಮಾಸದಲ್ಲಿ ತಿಂಗಳಗಟ್ಟಲೆ ಪ್ರವಚನ ಮಾಡ್ತಾರೆ. ಅದೆಲ್ಲ ಹಿಂದೆ ಮಠದಲ್ಲೂ ಕೂಡ ನಾವು ದೇವನೂರಿನಲ್ಲಿ ಒಂದು 2-3 ವರ್ಷ ಮಾಡ್ತು. ಅದು ಅಲ್ಲಿ ಅವಕಾಶ ಸರಿಯಾಗಿ ಆಗಲಿಲ್ಲ. ಯಾಕಂದರೆ ಪೂಜೆ ಟೈಮು ಮತ್ತು ಪ್ರಸಾದ ಟೈಮು ಮತ್ತು ಇದೆಲ್ಲ ಮುಗಿಸಿ ಮಾಡೋವರೆಗೆ ತುಂಬ ಲೇಟ್ ಆಗೋಗಿತ್ತು. ಈಗ 10 ಗಂಟೆ ಆಯ್ತಲ್ಲ, 11 ಗಂಟೆನೂ ಆಗಿತ್ತು. ಹಾಗಾಗಿ ಅದು ಸರಿ ಬರಲಿಲ್ಲ. ಆದರೂ ಒಂದು ಪುರಾಣ ಪುಸ್ತಕ ವಿಚಾರ ಆಸೆಗಳ ವಚನ ಉಂಟು, ಉದ್ಧರಿಸುವಡೆಗೆ ಶಿವನ ಮಂತ್ರ ಉಂಟಲೆ ಅಂತೇಳಿ ಒದ್ದಲೇಕೆ ನರಳ ಆಸೆ ಮಾಡ್ಪೆನ ಅಂತ ಹೇಳ್ತಾರೆ. ಆಗ ನಾವು ಯಾವಾಗಲೂ ಗುರುಗಳ ಒಂದು ಆಶೀರ್ವಾದ, ಗುರು ಭಕ್ತರಾಗಿ ಗುರುವಿಗಾಗಿ ಗುರುಲಿಂಗ ಜಂಗಮಕ್ಕಾಗಿ ಏನು ಬಸವ ಶರಣರು ನಡೆದು ಬಂದರೋ ಆ ದಾರಿಯಲ್ಲಿ ಎಲ್ಲರೂ ನಡೆದಾಗ ಎಲ್ಲ ಒಳ್ಳೆಯದಾಗುತ್ತೆ. ನಾವೇನು ಬಯಸ್ತೀವಿ ಅದೆಲ್ಲ ಸಿದ್ಧಿಯಾಗುತ್ತೆ. ಅಂದರೆ ನಂಬಿಕೆ ಬೇಕು. ನಂಬರು ನಚ್ಚರು ಬರಿದೆ ಕರೆಯುವರು, ನಂಬರ್ ಈ ಲೋಕದ ಮನುಷ್ಯರು ನಂಬಿ ಕರೆದರೆ ಓಯ್ ಶಿವನು ಅಂತ ಹೇಳ್ತಾರೆ. ಹಾಗೆ ನಮ್ಮಲ್ಲಿ ನಂಬಿಕೆ ಬರಬೇಕು. ಮತ್ತು ನಾವು ನಮ್ಮ ಆತ್ಮ ಸಂಸ್ಕಾರವನ್ನು, ಆತ್ಮ ಉದ್ಧಾರವನ್ನು ನಾವೇ ಮಾಡ್ಕೋಬೇಕು ಹೊರತು ಅದು ಬೇರೆಯಿಂದ ಮಾಡಲು ಸಾಧ್ಯವಿಲ್ಲ. ಸತ್ಸಂಗ, ನಿಸ್ಸಂಗ ಎಲ್ಲ ಬೇಕು. ಆದರೂ ಕೂಡ ಅದನ್ನು ನಾವು ಕೇಳಬೇಕು. ಆತ್ಮೀಯ ಕೇಳಿ ಬಿಟ್ಬಿಟ್ರೆ ಏನು ಪ್ರಯೋಜನ ಆಗೋದಿಲ್ಲ. ಆದ್ದರಿಂದ ಸಂಘ ಬೇಕು. ಸಂಘವಿಲ್ಲದೆ ಮೊಳಕೆದವರು ಸಂಘವಿಲ್ಲದೆ ಬೆಂಕಿ ಎತ್ತದು ಅಂತ ಹೇಳಿ ಹೇಳ್ತಾರೆ. ಹಾಗೆ ಸಂಘ ಬೇಕು, ಒಳ್ಳೆ ಸಂಘ, ಸತ್ಸಂಗ ಮಾಡಬೇಕು ಅಂತೇಳಿ ಎಲ್ಲ ಒಳ್ಳೆ ವಿಚಾರಗಳನ್ನು ಎಲ್ಲ ನಡೆಸ್ಕೊಟ್ಟಿದ್ದಾರೆ. ಮತ್ತು ಜೊತೆಗೆ ಈಗ ವಚನ ಪಾಠಶಾಲೆ ಅಂತೇಳಿ ಅದನ್ನು ಕೂಡ ಪ್ರಾರಂಭ ಮಾಡಿದರೆ ವೀರಸ್ವಾಮಿಗಳು ಒಳ್ಳೆಯ ವಿಚಾರಗಳನ್ನು ತಿಳ್ಕೊಂಡು, ಮತ್ತು ಇದ್ರು ಅವ್ರ ತಂದೆಯೂ ಕೂಡ ಅಷ್ಟೇ ಒಳ್ಳೆಯ ವಿಚಾರ, ಪುರಾಣ ಪುಸ್ತಕ ಇತ್ಯಾದಿಗಳನ್ನು ಓದ್ತಿದ್ರು ಮತ್ತು ಅದನ್ನೆಲ್ಲ ಅರ್ಥ ಮಾಡ್ತಿದ್ರು. ಬಹಳ ಆಸಕ್ತಿ ಉಳ್ಳವರಾಗಿದ್ದರು. ಆ ಒಂದು ಸಂಸ್ಕಾರ ಮತ್ತು ಗುರುಗಳ ಒಂದು ಗುರುಮಲ್ಲೇಶನ ಜಾಗದ ಒಂದು ಮಹತ್ವ ಸೇವೆ ಮಾಡೋರು. ಆದ್ದರಿಂದ ಆ ಎಲ್ಲ ಸಂಸ್ಕಾರವನ್ನು ಕೂಡಿ ಅದು ಇವತ್ತು ಏನು ಗುರುಮಲ್ಲೇಶ್ವರು ಬಸವಾದಿ ಶರಣರು ಸಮಾನತೆಯನ್ನು ತರಬೇಕು ಅಂತ ಹೇಳಿದ್ರು. ಗುರುಮುಖಿ ಗುರುವಾಗಿ ಅಂತ ಹೇಳಿ ಆ ಗುರುವಿನ ಒಂದು ಅನುಗ್ರಹದಿಂದ ಏನು ಗುರು ಶಿಷ್ಯ ಸಂಬಂಧ, ತಂದೆ ತಾಯಿಗಳ ಮಕ್ಕಳ ಸಂಬಂಧ ಆ ರೀತಿಯಾಗಿ ನಡೆದು ಬಂದಿರೋರು ಗುರುಮಲ್ಲೇಶ್ವರರು. ಗುರುಮಲ್ಲೇಶ್ವರರು ಹೆಚ್ಚಿನ ಅವ್ರು ಯಾವಾಗಲೂ ಪೂಜೆ ಮಾಡಿಸ್ಕೊಂಡವರು ಅಲ್ಲ, ಅಥವಾ ಇನ್ನೊಂದು ಇದು ಮಾಡಿದವರು ಅಲ್ಲ. ಅವ್ರು ಯಾವಾಗಲೂ ಕೂಡ ಬೇರೆ ತೋರಿಸ್ಕೊಂಡು ಗುರುಲಿಂಗ ಜಂಗಮಕ್ಕೆ ತೋರಿಸ್ಕೊಂಡು ಅವರು ದೊಡ್ಡವರಾದವರು. ಬಸವಣ್ಣವರು ಹೇಳಿದಾಗೆ ಕೀಳಾಗಲಲ್ಲದೆ ಮೇಲಾಗಲನ್ನು, ಮೇಲಾಗಿ ನರಕದಲ್ಲಿ ಓಲಾಡಲಾರೇನು ಅಂತ ಹೇಳ್ತಾರೆ. ಆದ್ರಿಂದ ಮೇಲಾಗದೆ ಏನು ದೊಡ್ಡದಲ್ಲ, ಕೀಳಾಗಬೇಕು. ಎಲ್ಲ ಮರ ಹತ್ತಿಸ್ಬಿಡ್ತಾರೆ ತೆಂಗಿನ ಮರನ. ಆಗ ಹೋಗಿ ಸಕ್ಸಸ್ ಆದ್ರೂ ಸರಿ, ಇಲ್ಲ ಅಂದ್ರೆ ಅದಿದ್ದು ಉಪಯೋಗ ಆಗಲ್ಲ, ನೋಡ್ಕೋಬೇಕಾಗ್ತದೆ. ಆದ್ರಿಂದ ನಾವು ಕೀಳಾಗಿ ಹೋಗ್ಬೇಕು. ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಆಯ್ತಾ. ಭಕ್ತಿಯೇ ಮುಕ್ತಿಗೆ ಕಾರಣ. ಆದ್ರಿಂದ ಎಲ್ಲರೂ ಭಕ್ತಿವಂತರಾಗಬೇಕು. ಗುರುಮಲ್ಲೇಶ್ವರರು ಭಸ್ಮದಾಸರು ಪೂಜೆ ಮಾಡ್ಕೊಂಡು ನಿಮ್ಮ ಮಕ್ಕಳಿಗೆ ಗುರುಮಲ್ಲಯ್ಯ ಅಂತ ಹೆಸರು ಕರೆದು ಅಂತೇಳಿ ಹೇಳ್ತಿದ್ರಂತೆ. ಈಗ ಆ ಒಂದು ಸಂಸ್ಕಾರ, ಆ ಒಂದು ಇದು ಬೆಳಿಬೇಕು. ಹಾಗಾದ್ರೆ ಅದು ಹಿಂದೆ ಇದು ಭಸ್ಮದಾಸರು ಸಾಕು, ಆಯ್ತಾ. ಗುರು ಬಸವಣ್ಣ ಬಸವ ಸಾಕು, ಅದೇ ಬಸವನೇ ಮಹಾಮಂತ್ರ. ಆ ಒಂದು ಬಸವಾದಿ ಶರಣರ ಒಂದು ಸನ್ಮಾರ್ಗದಲ್ಲಿ ನಡಿಬೇಕು ಅಂತೇಳಿ ಇಷ್ಟೊತ್ತು ಎಲ್ಲ ಪ್ರವಚನಗಳನ್ನು ಮಾಡಿದ್ದಾರೆ. ಮತ್ತು ಗುರುವರು ಸಾಕಷ್ಟು ವಿಜ್ಞಾನ ಬಗ್ಗೆ ಮತ್ತು ವಿಜ್ಞಾನ ಮತ್ತು ಎಲ್ಲವೂ ಇದೆ. ವಿಜ್ಞಾನ ಒಂದರಲ್ಲುಂಟು ಒಂದು ಇಲ್ಲ ಅಂತಲ್ಲ, ಆದ್ರೆ ಅದನ್ನು ಅರ್ಥಕೊಂಡು ಹೋದಾಗ ಅದೇ ಎಲ್ಲ ವಿಜ್ಞಾನ. ಈಗ ಹಿಂದೆ ಗುರುಮಲ್ಲೇಶ್ವರ ಲಿಂಗೈಕ್ಯರಾದಾಗ ಅಜನಿ ಶಿವಗಳು ದಕ್ಷಿಣ ದೇಶದ ರತ್ನ ಆಗಬೇಕು ಅಂತ ಹೇಳಿ ಚಪ್ಪಾಳೆ ಹೊಡೆದ್ರಂತೆ. ಅಂದ್ರೆ ಅವಾಗ ಏನು ಪುನಃ ಕೇಳಲಿಲ್ಲ ಅವರು. ಅವ್ರು ಕೇಳಿದಾಗ ಆ ಎಷ್ಟೋ ದಿವಸದ ಮೇಲೆ ಗುರುಮಲ್ಲೇಶ್ವರ ಲಿಂಗೈಕ್ಯರಾದರು ಅಂತ ಹೇಳಿ ವಚನ ಇಲ್ಲಿ ಬಂದಂತೆ ಸುದ್ದಿ ಜನಗಳಿಂದ. ಹಾಗೆ ಅವರು ಕಾಮಿ ಹೇಳೋದು ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತನಿಂದ ಎತ್ತಣ ಸಂಬಂಧ ಅಂತೇಳಿ, ಹಾಗೆ ಅವ್ರು ಎಲ್ಲೇ ಇರಲಿ ಏನೇ ಇರಲಿ ಆ ಒಂದು ಸಂಬಂಧ, ಆ ಒಂದು ಮೂಲ ಇದ್ದೇ ಇರ್ತದೆ. ಆದ್ರಿಂದ ಅಂತ ಒಂದು ಭಕ್ತಿ ವಿಶ್ವಾಸವನ್ನ ಬೆಳೆಸ್ಕೊಂಡು ಮಕ್ಕಳು ಕೂಡ ಒಳ್ಳೆ ಮುಂದಿನ ಒಂದು ಮಾರ್ಗವನ್ನ ತೋರಿಸ್ಬೇಕು. ಬರೀ ಹಣ ಸಂಪಾದನೆ ಮಾಡಿ, ಮನ ಸಂಪಾದನೆ ಮಾಡಿ, ಜಮೀನು ಸಂಪಾದನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಏನೂ ಆಗಲ್ಲ, ಅದರಲ್ಲಿ ಏನು ಪ್ರಯೋಜನ ಇಲ್ಲ. ಆದ್ರಿಂದ ಸಂಸ್ಕಾರನೂ ಆಗ್ಬೇಕು. ನಾವೇನು ಎತ್ತ, ನಮ್ಮ ಧರ್ಮ ಏನು, ನಾವು ಯಾವ ರೀತಿಯಾಗಿರ್ಬೇಕು, ನಾವು ಗುರು ಲಿಂಗ ಜಂಗಮರಲ್ಲಿ ಗುರು ಹಿರಿಯರಲ್ಲಿ ಯಾವ ರೀತಿ ನಡ್ಕೋಬೇಕು ಅನ್ನೋ ವಿಚಾರಗಳನ್ನು ಸಾಕಷ್ಟು ಬೋಧನೆ ಮಾಡಬೇಕು. ಅದು ಒಂದಿನಕ್ಕೆ ಮಾಡೋದಲ್ಲ. ಅದು ಮನೆಯಲ್ಲಿ ಮನೆ ದೇವರೇ ಅಂತೇಳಿ ಮನದಲ್ಲೇ ಮನೆಯಲ್ಲೇ ಅದನ್ನು ಪಾಠಶಾಲೆ, ತಾಯಿ ಮೊದಲನೇ ಗುರು ಅಂತ ಹೇಳಿ ಏನು ಹೇಳ್ತಾರೆ, ಹಾಗೆ ಅದು ಮನೆಯಲ್ಲೇ ಪ್ರವರ್ತನೆ ಇದಾಗಬೇಕು, ಪ್ರವರ್ತನೆ ಆಗಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಬಸವಾದಿ ಶರಣರ, ಗುರುಮಲ್ಲೇಶ್ವರರ ಆಶೀರ್ವಾದ, ಜಡೆ ಸ್ವಾಮಿಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ನೆರವೇರಿಸಿ ಬಹಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಎಲ್ಲ ಮಠಗಳಲ್ಲೂ ಕೂಡ 300 ಮಠಗಳ ಅಂತ ಹೇಳ್ತೀನಿ. ನಾವು 300 ಮಠದಲ್ಲೂ ಆ ರೀತಿ ನಡೆದಾಗ ಎಷ್ಟು ಜನಗಳಿಗೆ ಅದು ಅನುಕೂಲ ಆಗುತ್ತೆ, ಎಷ್ಟು ಊರುಗಳಿಗೆ ಅದು ಉದ್ಧಾರ ಆಗುತ್ತೆ, ಆದರೂ ಕೂಡ ಅದು ಆಗಬೇಕು ಅಂತೇಳಿ ಅಂತ ಒಂದು ಶಕ್ತಿಯನ್ನು ಎಲ್ಲ ಗುರುಮಲ್ಲೇಶ್ವರರು, ಬಸವಾದಿ ಪ್ರಮುಖರು ಕೊಡಲಿ ಅಂತೇಳಿ ಆಶಿಸಿ ಒಂದೆರಡು ಮಾತುಗಳನ್ನು.